ವಕ್ಫ್ ಆಸ್ತಿ ವಿವಾದ ಬಿಜೆಪಿಗೆ ಸಿಎಂ ಸಿದ್ದರಾಮಯ್ಯ ಒಂದು ಶಾಕ್ ಕೊಟ್ಟಿದ್ದಾರೆ. ವಕ್ಫ್ ವಿಚಾರವಾಗಿ ನಿನ್ನೆ ಸಿದ್ದರಾಮಯ್ಯ ಟ್ವೀಟ್ ಮೂಲಕ ಶಾಕ್ ಕೊಟ್ಟಿರೋದು ಬಿಜೆಪಿಗೆ. ಅಂದ್ರೆ ಈ ವಕ್ಫ್ ವಿಚಾರವನ್ನ ಹೇಗೆ ಮುಚ್ಚಿಡಬೇಕು ಅಂತ ಪ್ರಯತ್ನ ಪಟ್ಟರು ಅಂತ ಬಿ ವೈ ವಿಜಯೇಂದ್ರ ವಿರುದ್ಧ ಸಿಎಂ ನೂರ ಐವತ್ತು ಕೋಟಿ ಬಾಂಬ್ ಹಾಕಿದ್ದಾರೆ. ಅನ್ವರ್ ಮಾಣಿಪ್ಪಾಡಿ ಹೇಳಿಕೆಯನ್ನ ಉಲ್ಲೇಖಿಸಿ ಗಂಭೀರ ಆರೋಪ ಮಾಡಿದ್ದಾರೆ ಸಿದ್ದರಾಮಯ್ಯ ಬಿ ವೈ ವಿಜಯೇಂದ್ರ ವಿರುದ್ಧ. ಸಿಎಂ ಆರೋಪಕ್ಕೆ ಬಿ ವೈ ವಿಜಯೇಂದ್ರ ಕೂಡ ಈಗ ಕೌಂಟರ್ ಕೊಟ್ಟಿದ್ದಾರೆ. ನೋಡಿ, ಇದು ಸಿದ್ದರಾಮಯ್ಯವರು ಮಾಡಿರುವಂತಹ ಪೋಸ್ಟ್, ಇದು ಟ್ವಿಟರ್ ಪೋಸ್ಟ್ ಇದು. ಸೊ ನೇರವಾಗಿ ಪತ್ರ ಬರೆದಿದ್ದಾರೆ ಯಾರು? ಅನ್ವರ್ ಮಾಣಿಪ್ಪಾಡಿ ಪ್ರಧಾನಮಂತ್ರಿಗಳಿಗೆ. ಅಂದರೆ ವಕ್ಫ್ ಆಸ್ತಿ ಕಬಳಿಕೆ ಬಗ್ಗೆ ನೀವು ಮೌನವಾಗಿರಿ, ನೂರೈವತ್ತು ಕೋಟಿ ರೂಪಾಯಿ ನಿಮಗೆ ಕೊಡ್ತಾ ಇದ್ದೀನಿ ಅಥವಾ ಕೊಡ್ತೀನಿ ಅನ್ನೋ ಆಮಿಷವನ್ನು ಒಡ್ಡಿದ್ರು ಅನ್ವರ್ ಮಾಣಿಪ್ಪಾಡಿ ಅವರಿಗೆ ಅಂತ. ಸೊ ವಕ್ಫ್ ಆಸ್ತಿ ಕಬಳಿಕೆ ಬಗ್ಗೆ ಮೌನವಾಗಿರೋದಕ್ಕೆ ಆಮಿಷ ಒಡ್ಡಲಾಗಿದೆ. ನೂರ ಐವತ್ತು ಕೋಟಿ ಆಫರ್ ಅನ್ವರ್ ಮಾಣಿ ಮಾಣಿಪ್ಪಾಡಿ ಅವರಿಗೆ. ಸೊ ವಿಜೇಂದ್ರ ಅವರಿಂದಲೇ ಅನ್ವರ್ ಮಾಣಿಪಾಡಿಗೆ ಆಮಿಷ ಅಂತ ಸಿದ್ದರಾಮಯ್ಯ ಅವರು ಈ ಒಂದು ಪತ್ರವನ್ನು ಕೂಡ ಅನ್ವರ್ ಬರೆದಿದ್ದಾರೆ. ಇದನ್ನು ಖುದ್ದು ಅನ್ವರ್ ಮಾಣಿಪ್ಪಾಡಿ ಅವರೇ ಹೇಳಿದ್ರು ಅಂತ ಸಿಎಂ ಸಿದ್ದರಾಮಯ್ಯ ತಮ್ಮ ಎಕ್ಸ್ ಖಾತೆಯಲ್ಲಿ ತಿಳಿಸಿದ್ದಾರೆ. ಅನ್ವರ್ ಮಾಣಿಪ್ಪಾಡಿ ಈ ಬಗ್ಗೆ ಪ್ರಧಾನಿಗೆ ಪತ್ರ ಬರೆದಿದ್ರು. ಈಗ ಪ್ರಧಾನಿ ಈ ಆರೋಪವನ್ನು ಗಂಭೀರವಾಗಿ ಸ್ವೀಕರಿಸಲಿ, ಇದರ ಬಗ್ಗೆ ಸಿಬಿಐ ತನಿಖೆ ಆಗಲಿ. ಇದು ಬಿ ವೈ ವಿಜಯೇಂದ್ರ ಅವರೇ ಅಲ್ಲಿ ನೂರ ಐವತ್ತು ಕೋಟಿಯ ಆಮಿಷವನ್ನು ಒಡ್ಡಿದ್ದಾರೆ. ನೀವು ಸುಮ್ಮನೆ ಇರಿ, ಇದರ ಬಗ್ಗೆ ಧ್ವನಿ ಎತ್ತಬೇಡಿ ವಕ್ಫ್ ಆಸ್ತಿ ವಿಚಾರವಾಗಿ ಅಂತ. ಅಂತಂದ್ರೆ ಇವರ ಕಾಲಘಟ್ಟದಲ್ಲಿ, ಇವರ ಆಡಳಿತದಲ್ಲೇ ಹೆಚ್ಚಾಗಿ ನೋಟಿಸನ್ನು ಕೊಡಲಾಗಿದೆ ಅಂತ. ಬನ್ನಿ, ಹಾಗಾದ್ರೆ ಸಿದ್ದರಾಮಯ್ಯನವರ ಟ್ವೀಟ್ನಲ್ಲಿ ಏನಿದೆ, ಸಿಎಂ ಏನು ಹೇಳಿದ್ದಾರೆ ನೋಡೋಣ.
ವಕ್ಫ್ ಆಸ್ತಿ ಕಬಳಿಕೆಯ ಬಗ್ಗೆ ಮೌನವಾಗಿರಲು ವಿಜಯೇಂದ್ರ ಅವರು ತಮಗೆ ನೂರ ಐವತ್ತು ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ರು ಅಂತ ಬಿಜೆಪಿ ಸರ್ಕಾರದಲ್ಲಿ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದ ಅನ್ವರ್ ಮಾಣಿಪ್ಪಾಡಿ ಪ್ರಧಾನಿ ಮೋದಿಗೆ ನೇರವಾಗಿ ಪತ್ರ ಬರೆದಿರೋದು ಬಯಲಾಗಿದೆ. ಪ್ರಧಾನಮಂತ್ರಿಯವರು ಈ ಆರೋಪವನ್ನ ಗಂಭೀರವಾಗಿ ಸ್ವೀಕರಿಸಿ ತಕ್ಷಣ ಸಿಬಿಐ ತನಿಖೆಗೆ ಆದೇಶಿಸಬೇಕೆಂದು ಆಗ್ರಹಿಸುತ್ತಿದ್ದೇನೆ. ವಿಜಯೇಂದ್ರ ನಮ್ಮ ಮನೆಗೆ ಬಂದು ವಕ್ಫ್ ಆಸ್ತಿ ಕಬಳಿಕೆಯ ತನಿಖೆ ನಡೆಸಿ ನೀಡಿರುವ ವರದಿ ಬಗ್ಗೆ ಮೌನ ವಹಿಸುವಂತೆ ಕೇಳಿಕೊಂಡಿದ್ದು ಮಾತ್ರವಲ್ಲ, ಇದಕ್ಕಾಗಿ ನೂರ ಐವತ್ತು ಕೋಟಿ ರೂಪಾಯಿಗಳ ಆಮಿಷ ಒಡ್ಡಿದ್ರು. ನಾನು ಅವರಿಗೆ ಗದರಿಸಿ ಮನೆಯಿಂದ ಓಡಿಸಿದ್ದೆ. ಅದರ ನಂತರ ಈ ಎಲ್ಲ ಘಟನೆಗಳನ್ನ ಉಲ್ಲೇಖಿಸಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿಗೆ ಪತ್ರ ಬರೆದಿದೆ ಅಂತ ಸಾಕ್ಷಾತ್ ಅನ್ವರ್ ಮಾಣಿಪ್ಪಾಡಿ ಅವರೇ ಮಾಧ್ಯಮದ ಮುಂದೆ ಹೇಳಿಕೊಂಡಿದ್ರು. ನಾ ಖಾವುಂಗ ನಾ ಖಾನೆ ದುಂಗ ಅಂತ ಊರೆಲ್ಲ ಡಂಗೂರ ಹೊಡ್ಕೊಂಡು ತಿರುಗಾಡುವ ನರೇಂದ್ರ ಮೋದಿ ಅವರು ಈ ಆರೋಪದ ಬಗ್ಗೆ ಮೌನವಾಗಿರುವುದು ಸಂಶಯವನ್ನ ಮಾತ್ರವಲ್ಲ, ಅನೇಕ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ.
ಇನ್ನು ಶುಕ್ರವಾರ ಬೆಳಗಾವಿ ಅಧಿವೇಶನದಲ್ಲೇ ವಿಧಾನಸಭೆಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಈ ಬಗ್ಗೆ ಮಾತನಾಡಿದ್ರು. ಪ್ರಿಯಾಂಕ್ ಖರ್ಗೆ ಏನ್ ಹೇಳಿದ್ರು ಬನ್ನಿ ತೋರಿಸ್ತೀವಿ.
ಪ್ರೈಮ್ ಮಿನಿಸ್ಟರ್ಗೆ ಲೆಟರ್ ಬರೀತಾರೆ. ಯಾರು? ಬಿಜೆಪಿಯ ವಕ್ತಾರರು, ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತರ ಕಮಿಷನಿನ ಅಧ್ಯಕ್ಷರು. ಏನಂತ ಬರೀತಾರೆ ಅಂದ್ರೆ, ನನ್ನ ಏ ನಾನು ಒಂದು ರಿಪೋರ್ಟ್ ಮಾಡಿದ್ದೀನಿ ವಕ್ಫ್ ಸ್ಕ್ಯಾಮ್ದು, two point three lakh crores scam ಇದೆ, ಕಾಂಗ್ರೆಸ್ನವರೆಲ್ಲರೂ ಇದ್ದಾರೆ, ಬಹಳಷ್ಟು ಜನ ಬೇರೆ ಬೇರೆ ಲೀಡರ್ಗಳು ಇನ್ವಾಲ್ವ್ ಇದ್ದಾರೆ, ಇದನ್ನ ಮುಚ್ಚಾಕ್ಲಿಕ್ಕೆ ಯಡಿಯೂರಪ್ಪ ಅವರು, ಅಂದ್ರೆ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಅವ್ರ ಮಗನ್ ಕಳಿಸಿದ್ರು. ಅಂದ್ರೆ ಯಾರು? ಇಂದಿನ ರಾಜ್ಯಾಧ್ಯಕ್ಷರಾದಂತ ಬಿ ವೈ ವಿಜೇಂದ್ರ ಅವ್ರಿಗೆ ಕಳಿಸಿದ್ರು. ನನಗೆ ಕೋಟ್ಯಾಂತರ ರೂಪಾಯಿ ಆಫರ್ ಮಾಡಿದ್ರು. ಬಹಳ ಸ್ಪಷ್ಟವಾಗಿ ಇದೇ ಮಾನ್ಪಡಿಯವರು ಹೇಳ್ತಾರೆ, ನನ್ಗೆ ನನ್ನ ಮನೆಗೆ ಗನ್ಮ್ಯಾನ್ ತಗೊಂಡು ವಿಜೇಂದ್ರ ಅವ್ರು ಬಂದಿದ್ರು, ನನಗೆ ಒಂದಲ್ಲ ಹತ್ತಲ್ಲ ಇಪ್ಪತ್ತಲ್ಲ ನೂರೈವತ್ತು ಕೋಟಿ ರೂಪಾಯಿ ಆಫರ್ ಮಾಡಿದ್ರು ಈ ವಕ್ಫ್ ವಿಚಾರಗಳನ್ನ ಬಿಟ್ಬಿಡ್ಲಿಕ್ಕೆ. ಇದ್ರಲ್ಲಿ ಎಲ್ಲರೂ ಎಲ್ಲರೂ ಶಾಮೀಲಿದ್ದಾರೆ, ಬಿಟ್ಬಿಡ್ಲಿಕ್ಕೆ ನೂರೈವತ್ತು ಕೋಟಿ ರೂಪಾಯಿ ಆಫರ್ ಮಾಡಿದ್ದಾರೆ ಅಂತ ನೇರವಾಗಿ ಲೈವ್ ಆಗಿ ಹೇಳ್ತಾರೆ. ಬಿಜೆಪಿ ಪ್ರೆಸಿಡೆಂಟ್ ಅವರು, ಇವಾಗಿನ ಪ್ರೆಸಿಡೆಂಟ್ ಅವರು ನೂರೈವತ್ತು ಕೋಟಿ ರೂಪಾಯಿ ಯಾರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಕೊಡ್ಲಿಕ್ಕೆ ಹೋಗಿದ್ರು. ಅವ್ರೇನ್ ಹೇಳ್ತಾರೆ, ನನಗೆ ನಿಮ್ಗೆ ಈ ವಯಸ್ಸಾಗಿದೆ, ಈ ವಯಸ್ಸಿನಲ್ಲಿ ನಿಮ್ಗೆ ಚಿಕಿತ್ಸೆ ಕೂಡ ದುಡ್ಡಿಲ್ಲ, ನೀವು ಒಂದು ಸಂಖ್ಯೆ ಹೇಳಿ, ಆ ಸಂಖ್ಯೆ ಪ್ರಕಾರ ನಾವು ನಿಮ್ಗೆ ದುಡ್ಡು ಮುಟ್ಟಿಸ್ತೀವಿ. ಇದು ನನ್ನ ಮಾತಲ್ಲ, ಈ ಮಾತು ಬಿಜೆಪಿಯವರ ವಕ್ತಾರರದು, ಕಮಿಷನಿನ ಅಧ್ಯಕ್ಷರದು. ಯಾರ ವಿರುದ್ಧ? ಅಂದಿನ ಮುಖ್ಯಮಂತ್ರಿಯರ ವಿರುದ್ಧ.
ಇನ್ನು ಸಿದ್ದರಾಮಯ್ಯ ಆರೋಪಕ್ಕೆ ವಿಜಯೇಂದ್ರ ತಿರುಗೇಟು ಕೊಟ್ಟಿದ್ದಾರೆ. ಮುಡಾ ಕೇಸ್ನಲ್ಲಿ ಕಾನೂನು ರಕ್ಷಣೆಗೆ ವ್ಯರ್ಥ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಸಿದ್ದರಾಮಯ್ಯ ವಿರುದ್ಧ ವಿಜಯೇಂದ್ರ ಕೂಡ ಈಗ ಎಕ್ಸ್ ಖಾತೆಯಲ್ಲಿ ಕೌಂಟರ್ ಕೊಟ್ಟಿರೋದು, ಮುಡಾ ಕೇಸ್ನಲ್ಲಿ ಕಾನೂನು ರಕ್ಷಣೆಗೆ ಇವರ ವ್ಯರ್ಥ ಪ್ರಯತ್ನ ಆಗ್ತಿದೆ. ಸಿಬಿಐ ಇಡಿ ತನಿಖೆಯಿಂದ ಸಿದ್ದರಾಮಯ್ಯ ಬೆಚ್ಚಿ ಬಿದ್ದಿದ್ದಾರೆ. ಜೊತೆಗೆ ಹೈಕೋರ್ಟ್ನ ತೀರ್ಪಿನಿಂದ ಕೂಡ ಸಿಎಂಗೆ ಮುಖಭಂಗವಾಗಿದೆ. ಸಿಎಂಗೆ ಯಾವ ನೈತಿಕತೆ ಇದೆ ಅಂತ ವಿಜಯೇಂದ್ರ ಟ್ವೀಟ್ ಮಾಡಿದ್ದಾರೆ.
ಸಿದ್ದರಾಮಯ್ಯನವರೇ, ಸಿಬಿಐ ಇಡಿ ತನಿಖೆಗಳಿಗೆ ಬೆಚ್ಚಿ ಬಿದ್ದಿರುವ ನೀವು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ನೀಡಿದ ಅನುಮತಿಯನ್ನ ಪ್ರಶ್ನಿಸಿ ಘಟಾನುಘಟಿ ಹಿರಿಯ ವಕೀಲರನ್ನ ದೆಹಲಿಯಿಂದ ಕರೆಸಿಕೊಂಡು ಕಾನೂನು ರಕ್ಷಣೆ ಪಡೆಯಲು ವ್ಯರ್ಥ ಪ್ರಯತ್ನ ನಡೆಸಿದ್ದೀರಿ. ಉಚ್ಚ ನ್ಯಾಯಾಲಯದ ತೀರ್ಪಿನಿಂದ ಮುಖಭಂಗಕ್ಕೀಡಾದ ನಿಮಗೆ ಇನ್ನೊಬ್ಬರ ಬಗ್ಗೆ ಸಿಬಿಐ ತನಿಖೆಗೆ ಆದೇಶಿಸಲು ಯಾವ ನೈತಿಕತೆ ಇದೆ? ಉಚ್ಚ ನ್ಯಾಯಾಲಯ ಸಿಬಿಐ ತನಿಖೆಗೆ ಆದೇಶಿಸದಂತೆ ತಡೆಯಲು ಈ ಕ್ಷಣಕ್ಕೂ ದೆಹಲಿಯ ಸಂವಿಧಾನ ತಜ್ಞ ವಕೀಲರನ್ನೇ ಕರೆಸಿ ಕನ್ನಡಿಗರ ತೆರಿಗೆ ಹಣವನ್ನ ನೀರಿನಂತೆ ಪೋಲು ಮಾಡಿ ವಾದ ಮಾಡಿಸಿಕೊಳ್ಳುತ್ತಿದ್ದೀರಿ. ನಿಮಗೆ ಮೆತ್ತಿಕೊಂಡಿರುವ ಕಪ್ಪು ಮಸಿ ಅಳಿಸುವ ಯಾವ ರಾಸಾಯನಿಕವೂ ನಿಮಗೆ ದೊರಕುತ್ತಿಲ್ಲ. ಇದರಿಂದ ನೀವು ಹತಾಶರಾಗಿ ತಳ ಬುಡವಿಲ್ಲದ ಕಪೋಲಕಲ್ಪಿತ ವಿಷಯ ಹಿಡಿದುಕೊಂಡು ಬ್ರಹ್ಮಾಸ್ತ್ರವೆಂದು ಭ್ರಮಿಸಿ ಪ್ರಯೋಗಿಸಲು ಹೊರಟಿದ್ದೀರಿ.
ಇನ್ನು ನಾಳೆ ಅಧಿವೇಶನದಲ್ಲಿ ತಾರಕಕ್ಕೇರಲಿದೆ ವಕ್ಫ್ ಗಲಾಟೆ. ವಕ್ಫ್ ಆಸ್ತಿ ನೋಟಿಸ್ ವಿಚಾರಕ್ಕೆ ಹೊಸ ತಿರುವು ಸಿಗಲಿದೆ. ಸೊ ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧವೇ ನೂರ ಐವತ್ತು ಕೋಟಿಯ ಹೊಸ ಆರೋಪ ಬಂದಿರೋದ್ರಿಂದ ಅಥವಾ ಗಂಭೀರ ಆರೋಪ ಬಂದಿರೋದ್ರಿಂದ ನಾಳೆ ವಕ್ಫ್ ವಿಚಾರವಾಗಿ ಜಟಾಪಟಿ ಜೋರಾಗುತ್ತೆ. ಬಿಜೆಪಿ ರಾಜ್ಯಾಧ್ಯಕ್ಷರು ನೂರ ಐವತ್ತು ಕೋಟಿ ಆಫರನ್ನ ಕೊಟ್ಟಿದ್ರು ಅನ್ನೋ ಆರೋಪ. ಸೊ ವಿಜೇಂದ್ರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಆರೋಪ ಮಾಡಿರೋದ್ರಿಂದ ಸೊ ಇದನ್ನೇ ಈಗ ಕಾಂಗ್ರೆಸ್ ಮುನ್ನೆಲೆಗೆ ತರುವಂತ ಎಲ್ಲಾ ಸಾಧ್ಯತೆಗಳಿವೆ. ಬಿಜೆಪಿಯ ಮಹಾಮಹಿಮರೇ ಭಾಗಿಯಾಗಿದ್ದಾರೆ ಅಂತ ಕೂಡ ಟ್ವೀಟ್ನಲ್ಲಿ ಸಿದ್ದರಾಮಯ್ಯ ಮೆನ್ಷನ್ ಮಾಡಿದ್ದಾರೆ.
ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಪ್ರಸನ್ನ ಬೆಳಗಾವಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಸನ್ನ, ನಾವು ನೋಡ್ತಾ ಇದ್ದೀವಿ ಹೇಗೆ ಬಿಜೆಪಿ ಒಂದಷ್ಟು ಪ್ಲಾನ್ಗಳನ್ನ ಮಾಡ್ಕೊಂಡಿತ್ತು, ಅದಕ್ಕೆ ಕಾಂಗ್ರೆಸ್ನ ಕೌಂಟರ್ ಪ್ಲಾನ್ ಕೂಡ ರೆಡಿ ಇತ್ತು ಅನ್ನೋದು ಕೂಡ ನಾವು ತಿಳಿಸಿದ್ವಿ. ಆದ್ರೆ ಈಗ ಹೊಸದಾಗಿ ಸಿಎಂ ಅವರು ಮಾಡಿರುವಂತಹ ಆರೋಪ ಅದು ಕೂಡ ಬಿಜೆಪಿಯ ವಕ್ತಾರರೇ ಮಾಡಿರುವಂತಹ ವಿಚಾರ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ಪ್ಲಾನ್ ಇದೆ, ಬಿಜೆಪಿ ಇದನ್ನ ಹೇಗೆ ಎದುರಿಸೋದಕ್ಕೆ ರೆಡಿ ಆಗ್ತಾ ಇದೆ ಅಂತ?
ಅವಿನಾಶ್, ವಕ್ಫ್ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಕಳೆದ ವಾರ ಮೊದಲ ವಾರದಲ್ಲಿ ವಿಧಾನಮಂಡಲ ಅಧಿವೇಶನದಲ್ಲಿ ಒಂದು ಹಂತದ ಚರ್ಚೆ ಆಯಿತು. ಈ ಸಂದರ್ಭದಲ್ಲಿ ಬಿಜೆಪಿಯ ಎಲ್ಲ ನಾಯಕರು ಕೂಡ ನೇರವಾಗಿ ಕಾಂಗ್ರೆಸ್ ಒಂದಷ್ಟು ವಕ್ಫ್ ಆಸ್ತಿಗಳನ್ನ ಕಬಳಿಸಿದೆ ಅನ್ನುವಂಥದ್ದು ಮತ್ತು ನೋಟಿಸ್ ಕೊಡುವಂತಹ ವಿಚಾರದಲ್ಲಿ ಸಾಕಷ್ಟು ಲೋಪದೋಷಗಳಾಗಿದ್ದಾವೆ ಅನ್ನುವಂತಹ ಒಂದಷ್ಟು ಗಂಭೀರ ಆಪಾದಗಳನ್ನ ಮಾಡಿದ್ರು. ಆದ್ರೆ ಶುಕ್ರವಾರ ಕೊನೆಯ ಹಂತಕ್ಕೆ ಬಂದಂತಹ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಮಾಡಿದಂತಹ ನೇರವಾಗಿ ವಿಜೇಂದ್ರ ಅವರ ವಿರುದ್ಧ ಮಾಡಿದಂತಹ ಈ ಆಪಾದನೆ ಇದೀಗ ವಕ್ಫ್ ಆಸ್ತಿ ಗೊಂದಲಕ್ಕೆ ಮತ್ತೊಂದು ಹೊಸ ತಿರುವನ್ನ ಕೊಟ್ಟಂತಾಗಿದೆ. ನಾಳೆಯಿಂದ ಮತ್ತೆ ವಿಧಾನಮಂಡಲ ಅಧಿವೇಶನ ಎರಡನೇ ವಾರಕ್ಕೆ ಕಾಲಿಡುತ್ತೆ. ಸರ್ಕಾರದ ಪರವಾಗಿ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಡಬೇಕು. ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ವಕ್ಫ್ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಹೇಗೆಲ್ಲ ಬೆಳವಣಿಗೆಗಳಾಗಿದ್ದಾವೆ ಅನ್ನೋ ಬಗ್ಗೆಯೂ ಕೂಡ ಸರ್ಕಾರದ ಪರವಾಗಿ ಉತ್ತರವನ್ನು ಕೊಡಬೇಕು. ಈ ಸಂದರ್ಭದಲ್ಲಿ ಇದೀಗ ನೇರವಾಗಿ ವಿಜೇಂದ್ರ ಅವರ ವಿರುದ್ಧ ಕೇಳಿ ಬಂದಿರುವಂತಹ ಆಪಾದನೆ ಮತ್ತೊಂದು ಕೆಸರಾಟ, ಮತ್ತೊಂದು ಜಟಾಪಟಿಗೆ ನಾಂದಿ ಹಾಡುವಂತಹ ಸಾಧ್ಯತೆಗಳಿದ್ದಾವೆ. ಮತ್ತು ಒಂದಷ್ಟು ಆರೋಪಗಳನ್ನ ನೇರವಾಗಿ ವಿಜೇಂದ್ರ ಅವರ ವಿರುದ್ಧ ಮತ್ತು ಬಿಜೆಪಿಯ ನಾಯಕರ ವಿರುದ್ಧ ಸ್ವತಃ ಮುಖ್ಯಮಂತ್ರಿಗಳೇ ಮಾಡಿದ್ದಾರೆ. ಒಂದು, ಅನ್ವರ್ ಮಾನಪ್ಪಾಡಿ ಅವರನ್ನ ಮೌನವಾಗಿ ಇರೋದಕ್ಕೆ ವಕ್ಫ್ ಆಸ್ತಿಯನ್ನ ಕಬಳಿಕೆ ಮಾಡಿಕೊಂಡಿರುವಂತಹ ವಿಜಯೇಂದ್ರ ಅವರು ಮತ್ತು ಯಡಿಯೂರಪ್ಪ ಅವರು ನೂರು ಕೋಟಿ ನೂರೈವತ್ತು ಕೋಟಿಯ ಆಮಿಷವನ್ನು ಒಡ್ಡಿದ್ರು ಅನ್ನುವಂಥದ್ದು ಮೊದಲನೇ ಆರೋಪ. ಮತ್ತು ವಕ್ಫ್ ಆಸ್ತಿ ಕಬಳಿಕೆಯ ಪಟ್ಟಿಯಲ್ಲಿ ವಿಜೇಂದ್ರ ಮತ್ತು ಯಡಿಯೂರಪ್ಪ ಅವರ ಹೆಸರು ಕೂಡ ಇದೆ ಅನ್ನುವಂಥದ್ದು ಎರಡನೇ ಆರೋಪ. ಮತ್ತು ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರ ತನಕ ಮಾಹಿತಿ ತಲುಪಿದ್ರು ಕೂಡ ಯಾಕೆ ಈ ಇದರ ವಿರುದ್ಧ ಕ್ರಮವನ್ನ ತೆಗೆದುಕೊಂಡಿಲ್ಲ ಅಂತ ಮತ್ತೊಂದು ಪ್ರಶ್ನೆಯನ್ನು ಕೂಡ ಸ್ವತಃ ಸಿದ್ದರಾಮಯ್ಯ ಅವರು ಎತ್ತಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರುವಂತಹ ವಿಜೇಂದ್ರ ಅವರು ಕೂಡ ಸಿಬಿಐ ತನಿಖೆಗೆ ಮೂಡಾ ಪ್ರಕರಣವನ್ನ ಯಾಕೆ ವಹಿಸ್ತಿಲ್ಲ ಅನ್ನುವಂತ ನೇರವಾದಂತಹ ಪ್ರಶ್ನೆಯನ್ನ ಎತ್ತಿದ್ದಾರೆ. ಈ ಕಾರಣಕ್ಕೋಸ್ಕರ ಇದೀಗ ಸದನದ ಹೊರಗೆ ಈ ಜಟಾಪಟಿ ಶುರುವಾಗಿದೆ. ನಾಳೆ ಅಧಿವೇಶನ ಪ್ರಾರಂಭ ಆದ ತಕ್ಷಣ ಸರ್ಕಾರದ ಪರವಾಗಿ ಉತ್ತರವನ್ನು ಕೊಡುವಂತ ಕೃಷ್ಣ ಬೈರೇಗೌಡರು ಕೂಡ ವಿಜೇಂದ್ರ ಅವರ ವಿಚಾರವನ್ನ ಪ್ರಸ್ತಾಪವನ್ನ ಮಾಡಬಹುದು. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಇದೀಗ ನೇರವಾಗಿ ವಿಜೇಂದ್ರ ಅವರ ವಿರುದ್ಧ ಆಪಾದನೆ ಮಾಡುವಂತಹ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಹೀಗಾಗಿ ಮತ್ತೊಂದು ಸುತ್ತಿನ ಸಮರ ನಾಳೆಯಿಂದ ಶುರುವಾಗುವಂತಹ ಸಾಧ್ಯತೆಗಳಿದ್ದಾವೆ. ಅವಿನಾಶ್.
ಧನ್ಯವಾದ ಪ್ರಸನ್ನ.